ಈ ಚುನಾವಣೆ ಬಹಳ ಈಸಿ ಇದೆ ಸರ್ ನಮಗಂತೂ. ಹಾಗಾಗಿ ಕೇಕ್ ವಾಕ್ ಅಂತಲೇ ಹೇಳ್ಬೋದು. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರ ಅಲೆ ಎದ್ದ ಎದ್ದೇಳಿದೆ. ಹಾಗಾಗಿ ಈ ಬಾರಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಖಂಡಿತ ವಿಜಯ ಮಾಲೆಯನ್ನು ಹಾಕಿ ಹಾಕ್ತಾರೆ ಸರ್.
ವಿಜಯಮಾಲೆ ಹಾಕೋದು ಬೇರೆ ವಿಷಯ ಆಗುತ್ತೆ. ಎಷ್ಟು ಮತಗಳ ಅಂತರದಿಂದ ತಾವು ತಮ್ಮ ಅಭ್ಯರ್ಥಿನ ಗೆಲ್ಲಿಸ್ಕೊಳ್ಳೋಕೆ ತಾವು ಶಕ್ತರಾಗಿದ್ದೀರಾ ಈ ಒಂದು ಕ್ಷೇತ್ರದಲ್ಲಿ?
ಸರ್, ನಾನು ನಾಮಿನೇಷನ್ ಪ್ರಕ್ರಿಯೆ ಆದ್ಮೇಲೂ ಕೂಡ ಹೇಳಿದ್ದೆ, ಇವತ್ತಿಗೂ ಅದೇ ಮಾತು ಹೇಳ್ತೀನಿ. ಬಹುಶಃ ಇವತ್ತು ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳಿಂದ ಅಂತರದಿಂದ ನಾವು ಖಂಡಿತ ಗೆದ್ದೇ ಗೆಲ್ತೀವಿ ಸರ್.
ಈ B J P J D S ಮೈತ್ರಿ ಅದು ಯಾವುದೇ ಎಫೆಕ್ಟ್ ಇಲ್ವಾ ನಿಮ್ಮ ಕ್ಷೇತ್ರದಲ್ಲಿ?
ಸರ್, ನಮ್ಮ ಭಾಗದಲ್ಲಿ ಜೆ ಡಿ ಎಸ್ ಅಷ್ಟು ಪ್ರಾಬಲ್ಯತೆ ಇಲ್ಲ ಸರ್ ಮೊದಲನೇದಾಗಿ. ಜೊತೆಗೆ ಬಿ ಜೆ ಪಿ ಅಸ್ತಿತ್ವನೇ ಇಲ್ಲ. ಹಾಗಾಗಿ B J P J D S ಜನ ಮತ ಹಾಕಕ್ಕೆ ಚಾನ್ಸೇ ಇಲ್ಲ. ಹಾಗಾಗಿ ಇದು ಮುಂಚೆಯಿಂದನೂ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಿಂದನೂ ಕೂಡ ಇಲ್ಲಿವರೆಗೂ ಕೂಡ ಇದು ಕಾಂಗ್ರೆಸ್ನ ಭದ್ರಕೋಟೆ. ಸತತ ಆರನೇ ಬಾರಿ ಕಾಂಗ್ರೆಸ್ನ ಗೆಲ್ಲಿಸಿದ್ದಾರೆ, ಇದು ಏಳನೇ ಬಾರಿ ಆಗುತ್ತೆ. ಹಾಗಾಗಿ ನಮಗೆ ನಂಬಿಕೆ ವಿಶ್ವಾಸ ತುಂಬಾ ಇದೆ. ಹಾಗಾಗಿ ಈ ಬಾರಿ ಕಾಂಗ್ರೆಸ್ ಈ ಭಾಗದಲ್ಲಿ ಖಂಡಿತ ಗೆದ್ದೇ ಗೆಲ್ಲುತ್ತೆ. ಇಲ್ಲಿ ಮೋದಿ ಅಲೆ ಇಲ್ಲ ಸರ್.
ಇಡೀ ದೇಶ
ಎಲ್ಲ ನಮೋ ನಮೋ ಅನ್ನೋದವರು ನಾಮ ಹಾಕಿ ಕಳಿಸಿದ್ದಾರೆ, ಅದು ಬಿಟ್ಟು ಇನ್ನೇನೂ ಮಾಡಿಲ್ಲ. ನಮೋನ ಜಪ ಮಾಡಿ ಕಳೆದ ಹತ್ತು ವರ್ಷಗಳಿಂದ ಅವರು ನಮ್ಮ ಕರ್ನಾಟಕಕ್ಕೆ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಕೊಟ್ಟಿಲ್ಲ. ಜೊತೆಗೆ ಈ ಎಲ್ಲ ನಮ್ಗೆ ಗೊತ್ತಿರ್ಬೋದು, ಕಳೆದ ಕಲಾಪದಲ್ಲಿ ಸನ್ಮಾನ್ಯ ಡಿ ಕೆ ಸುರೇಶ್ ಅವರು ನಮ್ಮ ಹಕ್ಕು ನಮ್ಮ ಟ್ಯಾಕ್ಸ್ ಅನ್ನೋದನ್ನ ಕೂಗಿದ್ರು, ಅವ್ರನ್ನ ಬಾಯಿ ಮುಚ್ಚಿದ್ರು. ಹಾಗಾಗಿ ಸಂಸತ್ತಲ್ಲಿ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಗಳು ಬಹುಮತದಿಂದ ಎಲ್ಲರೂ ಕೂಡ ಗೆಲ್ತಾರೆ. ನನಗಂತೂ ಆತ್ಮವಿಶ್ವಾಸ ಇದೆ, ಈ ಬಾರಿ ಕಾಂಗ್ರೆಸ್ ಮತ್ತೊಮ್ಮೆ ಕೇಂದ್ರದಲ್ಲಿ ಸರ್ಕಾರ ಹಿಡಿದೇ ಹಿಡಿತದೆ ಸರ್. ನಾನು ಕಳೆದ ಒಂದೂವರೆ ವರ್ಷದಿಂದ ವಿದ್ಯಾರ್ಥಿ ಒಕ್ಕೂಟದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ತಾವು ಎನ್ ಎಸ್ ಪಿ.
ಜೊತೆಗೆ ಚಾಮರಾಜನಗರ ಹೊರತುಪಡಿಸಿ ನನ್ನ ಹಳೆ ಮೈಸೂರು ಭಾಗದ ಮೈಸೂರು ಆಗಿರ್ಬೋದು, ಕೊಡಗು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಹಾಸನ ಆಗಿರ್ಬೋದು, ಈ ಕಡೆ ಎಲ್ಲ ಕೂಡ ನನ್ನ ಎಲ್ಲ ಒಡನಾಟ ಇದೆ. ಹಾಗಾಗಿ ನಾನು ವಿದ್ಯಾರ್ಥಿಗಳ ಮನಸ್ಸನ್ನು ಅರ್ಥ ಮಾಡ್ಕೊಂಡಿದ್ದೆ. ವಿದ್ಯಾರ್ಥಿಗಳು ಕೂಡ ಇವತ್ತಿನ ಕಾಲದಲ್ಲಿ ಅವ್ರಿಗೂ ಅರಿವಾಗಿದೆ, ಇವತ್ತಿಗೆ ನಮಗೆ ಬೇಕಾಗಿರೋದು ಅಭಿವೃದ್ಧಿ, ಯಾವುದೇ ಸುಳ್ಳು ಭರವಸೆಗಳಲ್ಲ, ಪೊಲ್ಲು ಭರವಸೆಗಳಲ್ಲ. ಹಾಗಾಗಿ ನಮಗೆ ಬೇಕಾಗಿರೋದು ಕೇವಲ ಅಭಿವೃದ್ಧಿ ಕಾರ್ಯಗಳು ಮಾತ್ರ. ಹಾಗಾಗಿ ಯುವಕರಿಗೆ ಹೆಚ್ಚು ಉತ್ತೇಜನ ಕೊಡೋದು ಯಾವ್ದಾದ್ರು ಒಂದೇ ಒಂದು ಪಕ್ಷದ ಕಾಂಗ್ರೆಸ್ ಪಕ್ಷ ಮಾತ್ರ. ಹಾಗಾಗಿ ಈ ಬಾರಿ ಎಲ್ಲ ವಿದ್ಯಾರ್ಥಿಗಳು ನಾನು ಕಂಡಂಗೆ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ನಮ್ಮ ರಾಜ್ಯಕ್ಕೆ ನಮ್ಮ ದೇಶಕ್ಕೆ ಏನೇನೆಲ್ಲ ಅನ್ಯಾಯ ಆಗಿದೆ. ಹಾಗಾಗಿ ವಿದ್ಯಾರ್ಥಿಗಳೇ ದಯಮಾಡಿ ಮರಿಬೇಡಿ, ಇಪ್ಪತ್ತಾರನೇ ತಾರೀಕರಂದು ನಡೀತಕ್ಕಂಥ ಈ ಚುನಾವಣೆಯಲ್ಲಿ ನಿಮ್ಮ ಅಮೂಲ್ಯವಾದ ಮತವನ್ನ ದಯಮಾಡಿ ಕಾಂಗ್ರೆಸ್ಸಿನ ನಮ್ಮ ಅಭ್ಯರ್ಥಿಗಳಿಗೆ ತಾವೆಲ್ಲರೂ ಕೂಡ ಅತಿ ಅಮೂಲ್ಯವಾದ ಮತವನ್ನ ಹಾಕಿ ವಿಜಯಶಾಲಿಯರನ್ನ ಮಾಡಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಸೋಣ ಅಂತ ಹೇಳ್ತಾ ನಿಮ್ಮೆಲ್ಲರೂ ಕೂಡ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.